ಈ ಸರ್ಕಾರ ಉಸ್ತರಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎರಡು ಸಾವಿರದ ರವಿಶೆಟ್ಟ ಸಾಬ್ರಿಗೆ ನಾಲ್ಕು ಮಂತ್ರಿಗಳ ಅಧ್ಯಕ್ಷರು ಅವೆಲ್ಲ ನಮ್ಮ ಬಿ ಜೆ ಪಿ ಹಿರಿಯ ಪದಾಧಿಕಾರಿಗಳು ಈಗಾಗಲೇ ರವಿಶೆಟ್ಟ ಸಾಹೇಬರು ತಮ್ಮ ಎಲ್ಲೊಂದು ವಿಷಯವನ್ನು ತಮ್ಮ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ನಮ್ಮ ಅಂತೇಶ್ ಅವರು ಚಿಕ್ಕದಾಗಿ ಎಲ್ಲ ಬೆಳೆದಾರೆ ಅವರು ಹೆಚ್ಚಿಗೆ ಯಾಕಂದರೆ ವಿರೋಧ ಪಕ್ಷದವರು ಕುತಂತ್ರವಾದಿಗಳು ಇರು ಹುಷಾರಾಗಿ ಚುನಾವಣೆ ಹೆಚ್ಚಾಗಿ ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಒಂದೊಂದು ಸಂಸ್ಥೆ ತಕ್ಕೋಗಿ ತಪ್ಪು ಸಂಘಟನೆ ಪೀಸ್ ಮಾಡಿ ಡೆಬಲ್ಯೂ ನಾವು ಏನು ಸರ್ಕಾರ ಭರವಸೆ ಮಾಡುದಕ್ಕೆ ನಾಳೆ ಬರುವನೇ ತಾರೀಕು ವರೆಗೆ ನಾವು ಮಾತಾಡೋಣ ಮಾಡಿದ್ದೇನೆ ವಿಷಯ ಬಂದು ನಂದು ಅದು ಮಾತಾಡಲು ಮಾತಾಡ್ತೀನಿ ಹೊರಗಿನವರು ಅದಕ್ಕಿಂತ ಅವರು ಹೋಗಿದ್ದೆ ಕಾನಾಪೂರ್ಣ ಅಂದರೆ ಕರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕಾನಾಪುರ್ ನಮಸ್ತೆ ಈಗ ಬೆಂಗಳೂರಿನ ಸದಸ್ಯ ನನ್ನ ಮನೆಯಲ್ಲೇ ಅದಕ್ಕೆ ಖೋಕಾದವರು ಸದಸ್ಯರು ಬೆಂಗಳೂರು ಹಾಕ್ತಾನು ಖೋಕಾದ ಹಾಕ್ತಾನೆ ನಾನು ಅವನೊಂದು ಉದ್ಯೋಗ ಆಗುತ್ತೆ ಏನೋ ಅವಕಾಶವನ್ನ ಮನೆ ಮಾಡೋ ಆ ಊರ ನಾವು ನಮ್ಗೆ ಕೂಡ ನಮ್ಮ ಅದಕ್ಕೆ ದಯವಿಟ್ಟು ಅವ್ರ ಸಹ ಆಕಾಶ ಬಾಣ ಮಾತಾಡ್ತಾ ಈಗಿನ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಒಂದು ಹಳ್ಳ ಪ್ರತಿನಿಧಿಯಾಗಿ

ಒಂದು ದೇಶದಲ್ಲಿ ನರೇಂದ್ರ ಮೋದಿಯವರ ವ್ಯಕ್ತದಿಂದ ಪೂರ ಕತ್ತಲಲ್ಲಿ ಕಾಂಗ್ರೆಸ್ ಗೊತ್ತಾಗುತ್ತವ್ರು ಅವರು ನಲವತ್ತೊಂಬತ್ತು ನಲ್ವತ್ತು ಸೀಟು ಭಾಳ ಮ್ಯಾಕ್ಸಿಮಮ್ ಐವತ್ತು ಪ್ರವೇಶ ಇರ್ಬೋದು ಅದೇ ಐವತ್ತು ಬಂದಂಥವರು ಈ ದೇಶದಲ್ಲಿ ನೋಡುವಂಥ ಕನ್ನಡ ಮಾತ್ರ ಕಾಂಗ್ರೆಸ್ ನಮ್ಮ ಹೈದರಾಬಾದ್ನಾಗ ಕೆಲವು ಅದು ಚೇಂಜ್ ಆಗಿರುತ್ತೆ ಕರ್ನಾಟಕ ಪಾರ್ಲಿಮೆಂಟ್ ಏನು ಬೇಕಾಗುತ್ತೆ ಅದಕ್ಕೆ ದಯವಿಟ್ಟು ನಾವು ಆ ಗ್ಯಾರಂಟಿ ಬಹು ಸ್ಕೀಮ್ ಕೇಳಿದ ಟ್ಯಾಂಕ್ಸ್ ಕೇಳಿ ಯಾಕೆ ದೇಶದ ಹೆಚ್ಚರಿಸ ಫ್ರೀ ಸ್ಕೀಮ್ ಅವು ಡೇಂಜರ್ ಫ್ರೀ ಸ್ಕೀಮ್ ಅನ್ನೋದು ಪಾಕಿಸ್ತಾನ ಶ್ರೀಲಂಕಾ ಕರೆಸುವಂಥದ್ದು ನಾವು ಮುಗಿದು ಡಿ ಇರೋದ್ರಿಂದ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಭಾಳ ಒಳ್ಳೆಯ ಸಂಭವಿತಾ ಮತ್ತು ಮುಂದುವಂಥದ್ದಾರೆ ಮತ್ತು ನಿನ್ನೆ ನರೇಂದ್ರ ಮೋದಿ ಅವರು ತಮ್ಮ ಭಾಷಾದಲ್ಲಿ ಅವ್ರು ನಮ್ಮ ಅಮರ ಪುರಾಣ ಸಾಥಿ ಕಲಾಕೀಯ ಪುರಾಣ ಸಾಥಿ ಅಂದರೆ ನಮ್ಮ ಪುರಾಣ ನಮ್ಮ ಸಂಘಟನೆ ಬಂದಂಥ ವ್ಯಕ್ತಿ ಹೇಳಿದ ಮುನ್ಸಿಂಗ್ ಅಂತ ಹೇಳಿ ಪುರಾಣವರ ಸಂಘ ಹಾಗೂ ಆರ್ ಎಸ್ ಎಸ್ ಬಿ ಜೆ ಪಿ ದರಿ ಕಾರ್ಯಕರ್ತರ ಮೂಡಂತ ಹೇಳಿದ್ರು ಅದರತ್ತ ಪ್ರಧಾನಮಂತ್ರಿ ಅವರ ಅಧ್ಯಕ್ಷ ಅವರು ಕ್ಯಾಬಿನೆಟ್ ಮಂತ್ರಿಯವರು ನೋಡ್ತಾ ನೋಡಿದ್ರು ಮೌಲ್ಸ್ ಅಧ್ಯಕ್ಷ